ಮೊದಲನೆಯದಾಗಿ ದಾಸನಪುರ ಹೋಬಳಿಯ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದಂತಹ ನಮ್ಮ ಯಲಹಂಕ ಕ್ಷೇತ್ರದ ಶಾಸಕರು, ಜನಪ್ರಿಯ ಶಾಸಕರಾದ S R Vishwanath sir ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆಯೇ ನಮ್ಮ ಯಲಹಂಕ ಕ್ಷೇತ್ರದ ಮುಖಂಡರುಗಳು, ಎಲ್ಲ ಕಾರ್ಯಕರ್ತರುಗಳಿಗೂ ನಾನು ಈ ಸಂದರ್ಭದಲ್ಲಿ ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂಥ ಎಲ್ಲ ನಮ್ಮ ಮಿತ್ರರಿಗೂ ಅಭಿನಂದನೆ ಸಲ್ಲಿಸ್ತೀನಿ.
ಜೊತೆಗೆ ಈಗ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಿ, ಏನೆಲ್ಲ ಬದಲಾವಣೆಗಳಾಗಬೇಕು ಬಿಜೆಪಿ?
ಸರ್, ನಮ್ಮ ಇವತ್ತಿನ ಸನ್ನಿವೇಶದಲ್ಲಿ ಬಿ ಜೆ ಪಿ ನಮ್ಮ ದಾಸನಪುರ ಹೋಬಳಿಲಿ, ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ಒಳ್ಳೆಯ ರೀತಿಯಾಗಿ ನಮ್ಮ ಸಂಘಟನೆ ಚೆನ್ನಾಗಿದೆ. ಇನ್ನು ಮುಂದೆ ನಮ್ಮಲ್ಲಿ ಯಾರದೇ ಸಂಘಟನೆ ವಿಚಾರದಲ್ಲಿ ಯಾವುದೇ ತೊಂದರೆ ಬರದಂತೆ, ಮತ್ತು ಯಾರ್ಯಾರ ಹೊಸಬರಿದ್ದಾರೆ, ನಮ್ಮ ಆತ್ಮೀಯರಿದ್ದಾರೆ, ಬೇರೆ ಪಕ್ಷದಲ್ಲಿ ಯಾರಿದ್ದಾರೆ ಅವ್ರನ್ನ ಪಕ್ಷಕ್ಕೆ ಕರ್ಮ್ ಕ ಬರ್ಮಾಡಿಕೊಂಡು ಸಂಘಟನೆಯಲ್ಲಿ ಜಾಸ್ತಿ ತೊಡಗಿಸ್ಕೊಬೇಕು. ಮತ್ತು ನಮ್ಮ ಏನು ಪಕ್ಷ ಹೇಳ್ತದೆ ಆ ರೀತಿ ಕೆಲಸಗಳು ಮಾಡಬೇಕು. ನಮ್ಮ ಶಾಸಕರು ಏನು ಹೇಳ್ತಾರೆ ಆ ಅಡಿಯಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಮೈತ್ರಿಕೂಟ ಇದೆ, ಆ, ಹೇಗೆ ಹೊಂದಾಣಿಕೆ ಮಾಡ್ಕೊಳ್ತೀರಿ ಮೈತ್ರಿಕೂಟ? ಈಗ ಸೀಟ್ ಹಂಚಿಕೆ ಎಲ್ಲ ಬರುತ್ತೆ, ಪಂಚಾಯತಿ ಚುನಾವಣೆ ಬರ್ತದೆ ವರ್ಷದೊಳಗಡೆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಸೀಟ್ ಹಂಚಿಕೆ ಬಗ್ಗೆ ಹೇಗೆಲ್ಲ ಹೊಂದಾಣಿಕೆ ಆಗಬಹುದು?
ನಮ್ಮ ಹಿರಿ ಈಗ ರಾಜ್ಯದಲ್ಲಿ ಈಗ ಮೈತ್ರಿ ಪಕ್ಷ ಹೊಂದಾಣಿಕೆ ನಡೀತಾ ಇದೆ. ಹಾಗೆ ಮುಂದೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ ಆಗ್ಬೋದು, ತಾಲೂಕು ಪಂಚಾಯತಿ ಆಗ್ಬೋದು, ನಗರಸಭೆ ಆಗ್ಬೋದು, ಬಿ ಬಿ ಎಂ ಪಿ ಆಗ್ಬೋದು, ಅದರಲ್ಲಿ ಏನು ನಮ್ಮ ನಾಯಕರು ಏನು ತೀರ್ಮಾನ ತಗೊಂತಾರೆ ಆ ನಾಯಕರ ತೀರ್ಮಾನದಂತೆ ನಾವು ಬದ್ಧವಾಗಿರ್ತೀವಿ.
ಈ ಸಂದರ್ಭದಲ್ಲಿ ಯಾರೆಲ್ಲ ಯಾರಿಗೆಲ್ಲ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೀರಿ?
ಮೊದಲನೆಯದಾಗಿ ನಮ್ಮ ಶಾಸಕರಿಗೆ ಧನ್ಯವಾದ ತಿಳಿಸ್ತೀನಿ. ಹಾಗೆಯೇ ನಮ್ಮ ಹಿರಿಯ ಮುಖಂಡರಾದಂಥ ನಮ್ಮ ವೆಂಕಟೇಶಣ್ಣ, ದಿಬ್ಬೂರ್ ಜಯಣ್ಣ, ನಮ್ಮ ಚಿನ್ನಯಕನಹಳ್ಳಿ ರಾಜಣ್ಣ, ನಮ್ಮ ಹಾಲಿ ನಮ್ಮ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದಂಥ ನಮ್ಮ ರಾಮಮೂರ್ತಿ ಅವರಿಗೆ, ಎಲ್ಲ ನಮ್ಮ ಊರಿನ ನಮ್ಮ ಏನು ನಮ್ಮ ಕಾರ್ಯಕರ್ತರಿದ್ದಾರೆ, ನಮ್ಮ ಸ್ನೇಹಿತರಿದ್ದಾರೆ. ನಾನು ಇವತ್ತು ಈ ಮಟ್ಟಕ್ಕೆ ಬೆಳಿಬೇಕು ಅಂದರೆ ನಮ್ಮೂರಿನ ನಮ್ಮ ಸ್ನೇಹಿತರು ಮತ್ತು ನಮ್ಮ kittanahalli ಗ್ರಾಮ ಪಂಚಾಯತಿಯ ನಮ್ಮ ಬಿ ಜೆ ಪಿ ಕಾರ್ಯಕರ್ತರು ನಮ್ಮ ತಳಮಟ್ಟದಿಂದ ನನ್ನನ್ನು ಮುಂದೆ ತಳ್ಳಿ, ನೀನು ಹೋಗು, ನಿನಗೆ ಶಕ್ತಿ ಇದೆ, ಸಂಘಟನೆ ಮಾಡು, ನಿನ್ನ ಜೊತೆ ನಾನು ಇರ್ತೀನಿ ಅಂತೇಳಿ ನಮ್ಮ ಸ್ನೇಹಿತರು, ನಮ್ಮ ಬಿ ಜೆ ಪಿ ಕಾರ್ಯಕರ್ತರು ನಾನು ಹುರಿದುಂಬಿಸಿದ್ರು. ಅವ್ರು ಹೇಳಿದ ರೀತಿ ನಾನು ಇಲ್ಲಿವರೆಗೂ ಕೆಲಸ ಮಾಡ್ಕೊಂಬಂದಿದ್ದೀನಿ. ನನ್ನ ಕಾರ್ಯಕ್ಷಮತೆ ಮೆಚ್ಚಿ ಇವತ್ತು ನನಗೆ ಶಾಸಕರು ನನಗೆ ಜವಾಬ್ದಾರಿ ವಹಿಸಿದ್ದಾರೆ. ಆ ಜವಾಬ್ದಾರಿ ಅವರು ವಹಿಸಿದ ಜವಾಬ್ದಾರಿನ ನಾನು ನಿಷ್ಕಲ್ಮಶವಾಗಿ ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ತಗೊಂಡೋಗಿ ಮುನ್ನಡೆಸ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.